Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 54. ಇಂದಿನ ಸಂಚಿಕೆಯಲ್ಲಿ ಆದಿ ಜಸ್ಟ್ ಬರ್ತೀನಿ ಎಂದಷ್ಟೇ ಹೇಳಿ ಎಲ್ಲ ರೆಡಿ ಆದರೆ ಓಡೋಣ ಎಂದ. ಆದ್ಯ ಇಮ್ಯಾಜಿನೇಷನ್ಗೂ ಮೀರಿದ್ದ ಆದಿ ಈಗ ಇಂಡಿಯಾಗೆ ಹೊರಡೋಕೆ ರೆಡಿಯಾದರು. ಎಲ್ಲರ ಪಯಣ ಈಗ ಇಂಡಿಯಾ ಕಡೆಗೆ ಮುಂದೆ. ಆದಿ ಬಗ್ಗೆ ಯೋಚಿಸ್ತಿದ್ದ ಎಲ್ಲರೂ ಫ್ಲೈಟ್ ಹತ್ತಿದ್ರು. ಮನೆಗೆ ಬಂದಾಗ ಚೇತನ್ ಬೆಲ್ಲ ಮತ್ತು ವೈಭವ್ ಇಬ್ಬರು ಇರಲಿಲ್ಲ. ಮನೇಲಿ ಎಲ್ಲರನ್ನೂ ಆದಿ ಹೊರಗಡೆ ಟೂರ್ಗೆ ಕರ್ಕೊಂಡು ಹೋಗಿರೋದನ್ನು ಗೊತ್ತಿದ್ರಿಂದ ಇಬ್ಬರು ಏನಾದರೂ ಮಾಡ್ಕೊಂಡು ಹೋಗಲಿ ಎಂದು ಸುಮ್ಮನೆ ತಮ್ಮ ಗೆಸ್ಟ್ ಹೌಸ್ನಲ್ಲಿ ಇದ್ರು. ಮನೆಗೆ ಬಂದವರು ಎಲ್ಲರೂ ಆದಿ ಬಗ್ಗೆ ತಿಳಿಯುವ ಕಾತರ ತುಂಬ ಇತ್ತು. ರಾಧಾ ಅಜ್ಜಿ, ಆದಿ ಹೇಗೆ ನೀನು ಅಷ್ಟು ದೊಡ್ಡ ಪ್ರಾಪರ್ಟಿ ತಗೊಂಡೆ ಎಂದರು. ಆದಿ ನಕ್ಕು ಅಮೌಂಟ್ ಕೊಟ್ಟು ಕಣಜ್ಜಿ ಎಂದ ನಗುತ್ತಾ. ಸುಪ್ರಿಯಾ ಅವರು, ಆದಿಪುಟ್ಟ ನೀನು ಬೇರೇನಾದರೂ ಕೆಲಸ ಮಾಡ್ತಿದ್ಯಾ ಎಂದರು. ಸುಪ್ರಿಯಾ ಅವರ ಮಾತಿಗೆ ಆದಿ ಒಂದು ನಗು ಚೆಲ್ಲಿ ಸುಮ್ಮನಾದ. ಈತ ರಮೇಶ್ ಕಡೆಗೆ ನೋಡಿದ ರಾಧಾ ಕಣ್ಣಲ್ಲೇ ಕೇಳು ಎಂದರು. ರಮೇಶ್ ಅವರು ಸುಧಾ ಅವರ ಕಡೆ ನೋಡಿದ್ರು. ಸುಧಾ ಅವರು ಆದಿ ಕಡೆ ನೋಡಿ, ನೀನು ರೆಸ್ಟ್ ಮಾಡು ಹೋಗುಬಿಟ್ಟ ಎಂದು ಆದಿನ ಕಳಿಸಿ ತನ್ನ ರೂಮ್ಗೆ ಹೋಗುತ್ತಿದ್ದ ಆದಿನ ನೋಡುತ್ತಾ, ನಮ್ಮ ಆದಿನ ಚಿಕ್ಕ ವಯಸ್ಸಿನಿಂದಲೂ ಫಾರಿನ್ನಲ್ಲೇ ಬೆಳೆಸಿದ್ದು. ಅಲ್ಲಿ ಸೈನ್ಸ್ ಕಿಂಡರ್ ಗಾರ್ಡನ್ ಎನ್ನುವ ಸ್ಕೂಲ್ನಲ್ಲಿ. ಅಲ್ಲಿ ಮಕ್ಕಳ ಟ್ಯಾಲೆಂಟ್ ಗುರುತಿಸಿ ಅವರಿಗೆ ಎಜುಕೇಷನ್ ಕೊಡ್ತಾರೆ. ನಮ್ಮ ಆದಿ ನಾನು ಕೊಡುವ ಪಾಕೆಟ್ ಮನಿಗಿಂತ ಜಾಸ್ತಿ ದುಡ್ಡು ಕೊಟ್ಟು ಒಂದು ಗಿಫ್ಟ್ನ ಫಸ್ಟ್ ಟೈಮ್ ನನ್ನ ಬರ್ಡೇಗೆ ಕೊಟ್ಟಿದ್ದ. ಆಗ ಅವನಿಗೆ 6 ವರ್ಷ. ಅವನಿಗೆ ಬೇರೆ ಮಕ್ಕಳ ಥರ ಆಟ ಆಡೋದು ಅಂದ್ರೇ ಆಗ್ತಿರ್ಲಿಲ್ಲ. ಒಂದು ರೀತಿ ಪುಸ್ತಕದ ಹುಳು ಅಂದರೂ ತಪ್ಪಾಗಲ್ಲ. ಏನಾದರೂ ಒಂದು ಕಂಡುಹಿಡಿಯೋನಂತೆ. ನನಗೆ ವಾರ್ಡನ್ಗಳು ಪ್ರತಿದಿನವೂ ಕಾಲ್ ಮಾಡಿ ಅಪ್ಡೇಟ್ ಮಾಡ್ತಿದ್ರು. ಆದಿ ಎಷ್ಟರ ಮಟ್ಟಿಗೆ ಬುದ್ಧಿವಂತ ಅಂದರೆ ಅವನು ಅಷ್ಟು ಚಿಕ್ಕ ವಯಸ್ಸಲ್ಲೇ ಒಂದು ಗೇಮಿಂಗ್ ಲಾಂಚ್ ಮಾಡಿ ಸಕ್ಸಸ್ ಕೂಡ ಆಗಿದ್ದ. ಅವನ ಗೇಮಿಂಗ್ ಆಗ ತುಂಬ ಮಕ್ಕಳ ಮನಸ್ಸು ಗೆದ್ದಿತ್ತು. ಆ್ಯಕ್ಚುಲಿ ಆ ಗೇಮಿಂಗ್ನ ಪರ್ಚೇಸ್ ಮಾಡೋಕ್ಕೆ ತುಂಬ ಜನ ಕಾಯ್ತಿದ್ರು. ಬಟ್ ಅವನು ಅದನ್ನು ಯಾರಿಗೂ ಸೇಲ್ ಮಾಡಲಿಲ್ಲ. ಬದಲಿಗೆ ಹೊಸ ಹೊಸ ಫೀಚರ್ಸ್ ಹೇಗೆ ಅಪ್ಡೇಟ್ ಮಾಡೋದು ಎಂದು ಕಂಡು ಹಿಡಿತಿದ್ದ. ಅವನಿಗೆ ಸೈನ್ಸ್ ಬುಕ್ ಓದಿ ಓದಿ ಬಾಯಿ ಪಾಠ ಆಗಿರೋದು. ಅವನೇನಾದರೂ ನೋಡಿದ್ರೆ ಮುಗೀತು.
ಹಳೆದನ್ನೇ ಹೊಸ ರೀತಿಯಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಿದ್ದ. ಇದನ್ನೆಲ್ಲ ನೋಡಿದ ಒಬ್ಬ ಪ್ರಿನ್ಸಿಪಲ್ ಅವನಿಗೆ ಏನೆಲ್ಲ ಕಲಿಬೇಕು ಅನ್ಸುತ್ತೋ ಅದನ್ನೆಲ್ಲ ಕಲಿ ಎಂದು ಫಾರ್ಮಾ ಬಗ್ಗೆ ತಿಳಿಸಿದ್ರು. ಯಾಕಂದರೆ ಅವರದು ಒಂದು ಫಾರ್ಮಾ ಕಂಪನಿ ಇತ್ತು. ಅದಕ್ಕೆ ಚಿಕ್ಕ ವಯಸ್ಸಿನಲ್ಲೇ ಆದಿ ಅವರು ಮಾಡುವ ಫಾರ್ಮುಲಾ ನೋಡ್ಕೊಳ್ತಿದ್ದ. 10ನೇ ವಯಸ್ಸಿಗೆ ಬಂದಾಗ ಬ್ರಾಡ್ಲಿ ಅವರ ಶಿಷ್ಯ ಆಗಿದ್ದ. ಅವನು ಸುಮಾರು ಕಲಿತ, ಬಟ್ ಏನೇನು ಕಲ್ತಿದ್ದಾನೆ ಅನ್ನೋದು ಗೊತ್ತಿಲ್ಲ. ಅವನ ಇಂಟ್ರೆಸ್ಟ್ ನೋಡಿದ ಟೀಚರ್ಸು ಅವನಿಗೆ ಏನು ಬೇಕು ಅದನ್ನು ಹೇಳ್ಕೊಡೋರು. The best student ಆಗಿ ಬೆಳೆದ. ಹಾಗೆ ಬೇರೆ ಬೇರೆ ಡಿಬೇಟ್ ಹೀಗೆ ಎಲ್ಲದರಲ್ಲೂ ಅವನು ಪಾರ್ಟಿಸಿಪೇಟ್ ಮಾಡ್ತಿದ್ದ. ಬಿಸ್ನೆಸ್ ಬಗ್ಗೆ ತುಂಬ ತುಂಬ ಓದೋನಂತೆ. ಬೆಳೆ ಬೆಳೆಯುತ್ತಾ ಅವನೇನು ಮಾಡ್ತಿದ್ದಾನೆ ಅನ್ನೋದು ಗೊತ್ತಾಗದಂತೆ ಬೆಳೆದ. ಅವನ ಬುದ್ಧಿ ಮಾತ್ರ ನಿಜಕ್ಕೂ ಅಮೇಝಿಂಗ್ ಎಂದು ರಮೇಶ್ ಅವರನ್ನು ನೋಡಿ, ನಿಮ್ಮ ಬುದ್ಧಿ ಜೊತೆ ಜೊತೆಗೆ ನನ್ನ ಬುದ್ಧಿ ಕೂಡ ಇದೆ ಅವನಲ್ಲಿ. ಅವನು ನನ್ನ ಥರ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡ್ತಾನೆ ಗೊತ್ತಾ? ಅದನ್ನು ದೊಡ್ಡ ಎಕ್ಸಿಬಿಷನ್ನಲ್ಲಿ ಬ್ರಿಟನ್ ರಾಣಿ ಪರ್ಚೇಸ್ ಮಾಡಿ ಅವರ ಮಗಳಿಗೆ ಗಿಫ್ಟ್ ಮಾಡಿದ್ರಂತೆ. ಅಷ್ಟು ಆ ಪೇಂಟಿಂಗ್ ಚೆನ್ನಾಗಿತ್ತು ಎಂದರು. ರಮೇಶ್ ಕಣ್ಣಲ್ಲಿ ಹಾದಿ ನೆನೆದು ಹೆಮ್ಮೆ ಆಯಿತು. ಸುಧಾ ಈಗಲೂ ಅಷ್ಟೆ, ಅವನೇನು ಮಾಡ್ತಾನೆ ಅನ್ನೋದು ನನಗೂ ಗೊತ್ತಿಲ್ಲ. ಬಟ್ ನನ್ನ ಮಗನನ್ನು ನೋಡಿರೋ ಪ್ರಕಾರ ಅವನು ಯಾವತ್ತೂ ಯಾರ ಅಂಡರ್ನಲ್ಲೂ ವರ್ಕ್ ಮಾಡಲ್ಲ. ಅವನು 15ನೇ ವಯಸ್ಸಿಗೆ ಫಾರಿನಲ್ಲಿ ಒಂದೇ ಸಮಯಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಎಜುಕೇಷನ್ ಪಡೆದಿದ್ದ. ಅವನು ಒಂದು ಕಡೆ ಸಾಫ್ಟ್ವೇರ್ ಇಂಜಿನಿಯರ್ ಆದರೆ ಇನ್ನೊಂದು ಕಡೆ ಒಳ್ಳೆ ಫಾರ್ಮಸಿಸ್ಟ್ ಕೂಡ ಎಂದು ನಗುತ್ತಾ, ನನ್ನ ಮಗ ನನ್ನ ಹೆಮ್ಮೆ, ಅವನೇನು ಓದ್ತಾನೋ ಅನ್ನೋದು ನನಗೂ ಗೊತ್ತಿಲ್ಲ, ಅವನೇನು ಕಲಿತಾನೋ ಕಲೀಲಿ ಅಂತ ಬಿಟ್ಟೆ. ಒಮ್ಮೆ ಹೀಗೆ ನಾನು ಅವನ ಬಳಿ ಅನುಮಾನದಲ್ಲಿ ಇಷ್ಟೆಲ್ಲ ತಿಳಿದ ನೀನು ದಾರಿ ತಪ್ಪಲ್ಲ ತಾನೇ ಅಂದೆ. ಅದಕ್ಕೆ ಅವನು ಹೇಳಿದ್ದು ಒಂದೇ ಮಾತು, ರಮೇಶ್, ನಾನು ನಿನ್ನ ಮಗ ಅಮ್ಮ, ಕಷ್ಟಕ್ಕೂ ಭಯ ಆಗಬೇಕು, ಹಾಗೆ ಹೆದರಿಸ್ತೀನಿ, ಸೋತು ಓಡಾಗಲ್ಲ, ಹಾಗೆ ನಾನು ಯಾವತ್ತೂ ದಾರಿ ತಪ್ಪಲ್ಲ. ನೀವು ಕೊಟ್ಟ ಸಂಸ್ಕಾರ ನನ್ನ ದೇಹದಲ್ಲಿ ಉಸಿರು ಇರುವವರೆಗೂ ಇರುತ್ತೆ ಎಂದಿದ್ದ. ಎಂದವರು ಕಣ್ಣು ತುಂಬಿದ್ರು. ಇದುವರೆಗೂ ಕೇಳ್ತಿದ್ದ ಆದ್ಯ, ರಾಧಾ ಅಜ್ಜಿ, ಸುಪ್ರಿಯಾ, ರಮೇಶ್ ಅವರು ಸುಧಾ ಮಾತು ಕೇಳಿ ದೊಡ್ಡ ಕಣ್ಬಿಟ್ಟು ಆಶ್ಚರ್ಯದಲ್ಲಿ ಹೀಗೆ ಇರ್ತಿದ್ದ ನಮ್ಮ ಆದಿ ಎಂದು ಇಮ್ಯಾಜಿನೇಷನ್ಗೆ ಹೋಗಿದ್ರು. ಸುಧಾ ಅವರು ರಮೇಶ್ ಎಂದರು. ರಮೇಶ್ ಹಾ ಎಂದು ಕನಸಿನಿಂದ ಹೊರಬಂದು, ಸುಧಾ, ನನ್ನ ಮಗ ತುಂಬ ಇಂಟೆಲಿಜೆಂಟ್, ಅವನನ್ನು ನನ್ನ ಮಗ ಅನ್ನೋಕೆ ಹೆಮ್ಮೆ ಆಗುತ್ತೆ ಎಂದರು. ಆದರೆ ಆದ್ಯ ಮನದಲ್ಲೇ ಓ ಮೈ ಗಾಡ್, ಇಷ್ಟು ಐಕ್ಯೂ ಲೆವೆಲ್ ಇರೋದಕ್ಕೆ ಅನಿಸುತ್ತೆ ಅವನು ಅಷ್ಟು ಟ್ಯಾಲೆಂಟ್ ಆಗಿರೋದು.
ಇದು ಮೇ ಬಿ ರಮೇಶ್ ಮಾವ ಇಲ್ಲ ಸುಧಾ ಅಮ್ಮನಲ್ಲಿ ಇಂಥ ಒಂದು IQ level ಇರುತ್ತೆ ಅನಿಸುತ್ತೆ ಎಂದುಕೊಂಡಳು. ರಾಧಾ ಅವರು, ರಮೇಶ್ ಆದಿ ನಮ್ಮ ಅಪ್ಪನ ಥರ ಅನಿಸುತ್ತೆ, ಅವರು ಹೀಗೆ ತುಂಬ ಬುದ್ಧಿವಂತರು ಎಂದು ಅವ್ರ ಥರ ಹೋಲಿಕೆಯಲ್ಲಿ ಯಮುನಾ ಕೂಡ ಎಂದು ನಿಟ್ಟುಸಿರು ಬಿಟ್ರು. ಒಂದು ಕ್ಷಣ ಮೌನವಾಗಿ ಮುಂದೆ ಮಾತು ಮುಂದುವರಿಸಲು ಆಗದೆ ಹೋಗಿ ಮಲಗಿ, ತುಂಬ ಲೇಟಾಗಿದೆ ಎಂದು ಎದ್ದು ಹೋಗ್ತಾರೆ. ರಮೇಶ್ ಕೂಡ ಒಮ್ಮೆ ನಿಟ್ಟುಸಿರು ಬಿಟ್ಟು ಆದ್ಯ ಕಡೆ ನೋಡಿ, ನಡೀರಿ ಮಲಗಿ, ಮದುವೆ ಮನೆಯಲ್ಲಿ ಕೆಲಸ ಅಂತೆಲ್ಲ ಓಡಾಡಿರ್ತೀರ ಎಂದರು. ಸುಧಾ, ಸುಪ್ರಿಯಾ ಹ್ಞೂ ಎಂದು ಅಲ್ಲಿಂದ ಹೋಗ್ತಾರೆ. ರಮೇಶ್, ಆದ್ಯ ನೀನು ಹೋಗಮ್ಮ ಮಲಗು ಎಂದು ರಮೇಶ್ ಅವರು ಅಲ್ಲಿಂದ ಹೋಗ್ತಾರೆ. ಆದರೆ ಆದ್ಯ ಕಣ್ಣು ತುಂಬಿತ್ತು ಅವಳ ಅಮ್ಮನ ನೆನಪಾಗಿ. ಈಗ ರಾಧಾ ಅಜ್ಜಿ ನೆನಪಿಸಿ ಬೇಸರದಲ್ಲಿ ತನ್ನ ರೂಮ್ ಕಡೆ ಹೆಜ್ಜೆ ಇಟ್ಲು. ಆದಿ ಸುಖವಾಗಿ ನಿದ್ದೆ ಮಾಡಿದ್ದ. ಆದ್ಯ ನಿದ್ದೆ ಹಾರೋಗಿತ್ತು. ಯಾಕೋ ಅವಳಿಗೆ ಯಾರಾದರೂ ಒಂದು ಸಮಾಧಾನದ ಹಪ್ಪಿಗೆ ಬೇಕಿತ್ತು. ಆದ್ಯ ತುಂಬ ಸಮಯ ಸಮಾಧಾನ ತಂದುಕೊಂಡ್ರು ಯಾಕೋ ಸಮಾಧಾನ ಆಗದೆ ಸೀದಾ ಹಾದಿ ರೂಮ್ಗೆ ಹೋಗ್ತಾಳೆ. ಅಲ್ಲಿ ಹಾದಿ ಮಲಗಿದ್ದು ನೋಡಿ ಸ್ವಲ್ಪ ಸಮಯ ಅವನ ಮುಖ ನೋಡಿ ಮಲಗಿದ್ದ ಹಾದಿನೇ ನೋಡಿ, ನನಗೆ ಅಳ್ಬೇಕು ಅನ್ನಿಸ್ತಿದ್ದೆ ಹಾದಿ ಎಂದು ಅವನ ತೋಳಿನ ಮೇಲೆ ಮಲಗಿದ್ಲು. ಆದಿ ಚೆನ್ನಾಗಿ ನಿದ್ದೆ ಮಾಡಿದ್ರು ಆದಿಯ ಕಣ್ಣೀರು ಅವನನ್ನ ಎಚ್ಚರಿಸಿತು. ಆದಿ ಕಣ್ಬಿಟ್ಟು ನೋಡ್ದ. ಆದ್ಯ ಅವನ ತೋಳಲ್ಲಿ ಮಲಗಿ ಕಣ್ಣೀರನ್ನ ಹರಿಯಲು ಬಿಟ್ಟಿದ್ಲು. ಆದಿ ತಕ್ಷಣ ಎದ್ದು ಆದ್ಯ ಎಂದ ಗಾಬರಿನಲ್ಲಿ. ಆದ್ಯ ತಿರುಗಲಿಲ್ಲ. ಬದಲಿಗೆ ಆದಿ ಸ್ವಲ್ಪ ಸಮಯ ಹೀಗೆ ಮಲಗ್ತೀನಿ, ಪ್ಲೀಸ್ don't disturb me ಎಂದಳು. ಆದಿ ಏನು ಮಾತಾಡಿಲ್ಲ. ಬದಲಿಗೆ ಅವಳನ್ನು ಗಟ್ಟಿಯಾಗಿ ಬಳಸಿ ಎದುರಿದ್ದ ಚಿಕ್ಕ ಮಕ್ಕಳನ್ನ ಮಲಗಿಸುವ ರೀತಿ ಮಲಗಿಸ್ಕೊಂಡ. ಆದ್ಯ ಏನೂ ವಿರೋಧಿಸಲಿಲ್ಲ. ಸುಮ್ಮನೆ ಇದ್ದು ತನ್ನ ಕೆನ್ನೆಗೆ ಎರಡು ಕೈ ಕೊಟ್ಕೊಂಡು ಮಲಗಿದ್ಲು. ಆದಿ ಸ್ವಲ್ಪ ಸಮಯ ಕಳೆದ ಮೇಲೆ ಅವಳನ್ನ ತನ್ನ ಕಡೆಗೆ ನಿಧಾನಕ್ಕೆ ತಿರುಗಿಸ್ಕೊಂಡು ಎದೆಗೆ ಗುಬ್ಬಿಯ ಬುಚ್ಚಿಡುವ ರೀತಿ ತಬ್ಬಿದ. ಆದ್ಯ ಕೂಡ ಮಗು ಥರ ಅವನ ತೋಳಲ್ಲಿ ನಿದ್ದೆ ಮಾಡಿದ್ಲು. ಆದಿ ಅವಳ ಮುಂಗುರುಳು ಸರಿಸಿ, ನೀನು ಯಾಕೆ ಹುಡುಗಿ ಇಷ್ಟು ದುಃಖದಲ್ಲಿರೋದು? ನಾನು ಗೆಸ್ ಮಾಡೋ ಪ್ರಕಾರ ನಿನ್ನ ವೀಕ್ನೆಸ್ ನಿನ್ನ ತಾಯಿ. ಸೊ ನೀನು ಇಷ್ಟು ಡಿಸ್ಟರ್ಬ್ ಆಗೋಕೆ ಅವರೇ ಅನಿಸುತ್ತೆ ಎಂದು ಒಮ್ಮೆ ಮುತ್ತಾದ ಮುಖ ನೋಡಿ, ಚಿಂತೆ ಮಾಡಬೇಡ, ಸ್ವಲ್ಪ ದಿನ ನಿನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಎಂದು ಅವನು ಕೂಡ ಮಲಗ್ದ. ಆದ್ಯ ಅವನ ತೋಳಲ್ಲಿ ಚೆನ್ನಾಗಿ ಮಲಗಿದ್ಲು. ಆದಿ ಅರ್ಧ ರಾತ್ರಿನಲ್ಲಿ ಎದ್ದು ತನ್ನ ಲ್ಯಾಪ್ಟಾಪ್ ತಗೊಂಡು ಏನೋ ಮಾಡ್ದ. ನಾಳೆ ಇದೆ ನೋಡು ನಿನಗೆ ಹಬ್ಬ ಎಂದು ಎಲ್ಲರಿಗೂ ಏನೇನೋ ವೀಕ್ನೆಸ್ ಇರುತ್ತೆ, ಬಟ್ ನಿಂದೇನೋ ಇಲ್ಲಿ ನೋಡಿದ್ರೂ ಒಂದೊಂದು ವೀಕ್ನೆಸ್ ಬಿಟ್ಟು ಹೋಗಿದ್ದೀಯಾ ಎಂದು ಯೋಚಿಸಿ, ನನ್ನ ಗೆಸ್ ಪ್ರಕಾರ ಈಗ ಹಾವು ಹೊರಗೆ ಬರಲೇಬೇಕು, ನೋಡೋಣ ಎಂದು ಒಂದು ಬಾಣವನ ಬತ್ತಳಿಕೆಯನ್ನು ಬಿಡಲು ಸಿದ್ಧನಾದ. ಬೆಳಿಗ್ಗೆ ಎದ್ದೇಳಲು ನೋಡುವ ಹುಡುಗನ ತೋಳಲ್ಲಿ ಮಲಗಿರುವ ಹುಡುಗಿ ನೋಡಿ ಪುಟ್ಟ ನಗು ಚೆಲ್ಲಿ ಅವಳ ರೂಮ್ಗೆ ಎತ್ಕೊಂಡೋಗಿ ಮಲಗಿಸಿ ತಾನು ವರ್ಕೌಟ್ ಮಾಡಲು ಹೋಗ್ತಾನೆ. 4 ದಿನದಿಂದ ಯಾರೂ ಇರದ ಮನೆಯಲ್ಲಿ ಅಪ್ಪ ಮಗ ಅಲ್ಲಿ ಇರಲಾರದೆ ಹೋಗಿದ್ರು. ಈಗ ಬೆಳಿಗ್ಗೆ ಬೆಳಗ್ಗೆನೆ ಬರೋದ್ರಲ್ಲಿದ್ರು. ಸುಧಾ ಅವರು ಮನೆಗೆ ಬಂದ ಮೇಲೆ ಮನೆಯ ವಾತಾವರಣ ಬದಲಾಗಿತ್ತು. ಮೊದಲೆಲ್ಲ ಸುಪ್ರಿಯಾ ಅವರ ದೇವರ ಕೆಲಸ ಬಿಟ್ಟು ಇನ್ನುಳಿದಿದ್ದು ಕೆಲಸದವ್ರಿಗೆ ಹೇಳುತ್ತಿದ್ರು. ಬಟ್ ಈಗ ಸುಧಾ ಅವರು ಹೊರಗೆ ರಂಗೋಲಿ ಇಡೋದ್ರಿಂದ ಹಿಡಿದು ಪೂಜೆ, ತಿಂಡಿ ಎಲ್ಲವನ್ನು ಆದಷ್ಟು ತಾವೇ ನೋಡ್ಕೋತಿದ್ರು. ಯಾಕಂದರೆ ಮದುವೆ ಆದ ಮೊದಲು ತಾವೇ ರಮೇಶ್ಗೆ ಎಲ್ಲ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ರು. ಬಟ್ ಅದಾಗಲಿಲ್ಲ ಆಗ. ಈಗ ಅವ್ರಿಗೆ ಆ ಚಾನ್ಸ್ ಸಿಕ್ಕಿತ್ತು. ರಮೇಶ್ ಡ್ಯೂಟಿಗೆ ಹೋಗುವ ಮುನ್ನ ತಾವೇ ತಿಂಡಿ ಮಾಡಿಕೊಟ್ಟು ಅವರ ಮುಖದಲ್ಲಿ ಕಾಣುವ ಖುಷಿ ನೋಡೋಕೆ ಕಾಯೋರು. ಆದಿಗೆ ತಾಯಿ ಕೈ ರುಚಿ ಇಷ್ಟ ಇದ್ರೂ ಅವರನ್ನ ಕೆಲಸ ಮಾಡೋಕ್ಕೆ ಬಿಡದೆ ಕೆಲಸದವರ ಇಟ್ಟಿದ್ದ. ಬಟ್ ಈಗ ಅವ್ರಿಗೆ ಏನು ಬೇಕು ಹಾಗೆ ಮಾಡೋರು. ಆದಿ ತನ್ನ ರೂಮ್ನಿಂದ ಹೊರಬಂದಾಗ ತನ್ನ ತಾಯಿ ತಿಂಡಿ ಮಾಡೋದು ನೋಡಿ, ಅಮ್ಮ ಸ್ವಲ್ಪ ಹುಷಾರಾದರೆ ಸಾಕು, ಶುರು ಮಾಡ್ತೀರಾ ಅಲ್ವಾ ಎಂದು ಗದರುವ ಟೋನಲ್ಲೇ ಹೇಳಿ ಅವರಮ್ಮನ ಭುಜ ಎಳೆದು, ಅಮ್ಮ ರೆಸ್ಟ್ ಮಾಡಮ್ಮ, ಯಾಕಿಷ್ಟು ಸ್ಟ್ರೆಸ್ ತಗೋತೀರಾ ಎಂದ. ಸುಧಾ, ಹೋಗೋ ಹಾದಿ, ನಿಂತ ಅತಿ ಆಯಿತು. ಅಲ್ಲಾದರೂ ಅಟ್ಲೀಸ್ಟ್ ಫ್ಯಾಕ್ಟರಿ ಮತ್ತು ಹಾಸ್ಪಿಟಲ್ಗೆ ವಿಸಿಟ್ ಕೊಡ್ತಿದ್ದೆ. ಬಟ್ ಈಗ ಏನೂ ಇಲ್ಲ, ಮಲಗೇ ಇರಬೇಕು, ನನ್ನ ಕೈಯಲ್ಲಿ ಆಗಲ್ಲಪ್ಪ ಎಂದರು ಸಪ್ಪೆ ಮುಖ ಮಾಡಿ. ಆದಿ ನಕ್ಕು, ಈಗಲೂ ಹೋಗಿ ಅಮ್ಮ, ಅದು ಈಗಲೂ ನಿಮ್ಮದೇ ಎಂದ. ಸುಧಾ, ಆದಿ ಅದು ನೀನು ಪುರುಷ ಸೀಕ್ರೆಟ್ ಲಾಕರ್ ತೆಗೆದೆ ಅಂತೆ, ಹೌದಾ ಎಂದರು ಅವನನ್ನೇ ನೋಡ್ತಾ ಗಂಭೀರವಾಗಿ. ಆದಿ ಹ್ಞೂ ಎಂದ ಸೀರಿಯಸ್ ಆಗಿ. ಸುಧಾ ಅವರು, ನಿನಗೆ ಪುರುಷ ಏನಾದರೂ ಹೇಳಿದ್ರಾ ಎಂದರು. ಆದಿ, ಇಲ್ಲ ಅಮ್ಮ, ಡ್ಯಾಡ್ ಯಾವಾಗಲೂ ಬಂದು ಹೇಳ್ತಿದ್ರು, ನಿನ್ನ ತಾಯಿನ ಚೆನ್ನಾಗಿ ನೋಡ್ಕೊ, ಹಾಗೆ ನಿನ್ನ ಅಣ್ಣನ ಮರಿಬೇಡ ಅಂತ, ಅದು ಬಿಟ್ಟು ಇನ್ನೇನೂ ಇಲ್ಲ ಎಂದ. ಸುಧಾ ಒಮ್ಮೆ ನಿಟ್ಟುಸಿರು ಬಿಟ್ಟು, ಎಲ್ಲ ಗೊತ್ತಾಯ್ತು ಎಂದರು. ಆದಿ ಅವರಮ್ಮನನ್ನ ಸೀರಿಯಸ್ ಆಗಿ ನೋಡುತ್ತಾ ಅವರ ಕೈ ಹಿಡಿದು, ಸತ್ಯ ಯಾವತ್ತಿದ್ರೂ ಬಯಲಾಗಲೇಬೇಕು ಎಂದು, ಸಾರಿ ಅಮ್ಮ, ನೀವಿದ್ದ ಕಂಡೀಷನ್ನಲ್ಲಿ ನನಗೆ ನಿಮ್ಮನ್ನು ಅದರಲ್ಲಿ ಇನ್ವಾಲ್ವ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ ಎಂದ. ಸುಧಾ ಕಣ್ತುಂಬಿ, ಇಲ್ಲಿ ಬಿಡು ಆದಿ, ಪಾಪ ಆ ಹುಡುಗಿ ಎಂದು ನೆನೆದ್ರು. ಸಾನ್ಯಾ ಬಗ್ಗೆ ಅಸಲಿ ವಿಷಯ ರಮೇಶ್ ಅಂದು ಮದುವೆ ಮನೆಯಲ್ಲಿ ಮಗು ನೋಡಿದ ಮೇಲೆ ಹೇಳಿ ಸಮಾಧಾನ ಮಾಡಿದ್ರು. ಆದಿ ಒಮ್ಮೆ ಜೋರಾದ ಉಸಿರು ಬಿಟ್ಟು, ಅಮ್ಮ ಈಗ ಆ ಮಗುನೇ ಆ ಮನೆ ಒಡತಿ. ಅದೇ ನಾವು ಡ್ಯಾಡ್ಗೆ ಮಾಡುವ ಕೃತಜ್ಞತೆ. ಆ ಮಗುನ ಸೇಫಾಗಿ ನೋಡಿಕೊಂಡು ಆ ಮನೆ ನನ್ನ ಕಾಪಾಡುದು ಎಂದು ತಾಯಿ ಕಡೆ ನೋಡ್ದ. ಸುಧಾ, ಪುರುಷ್ ನನಗಾಗಿ ತುಂಬ ಮಾಡಿದ್ದಾರೆ, ಪಾಪ ನಾನೇ ಅವರಿಗೆ ಏನು ಮಾಡೋಕ್ಕಾಗಲಿಲ್ಲ ಎಂದರು. ಆದಿ, ಅಮ್ಮ ನಾನಿದ್ದೀನಲ್ಲ, ಎಲ್ಲ ಸರಿ ಮಾಡ್ತೀನಿ. ಅವರ ಕಂಪನಿ ಇನ್ನು ಮುಂದೆ ಹೀಗೆ ನಡೆಯುತ್ತೆ, ಹಾಗೆ ಮಾಡ್ತೀನಿ ಎಂದ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.